ನಮಸ್ತೆ, ನಮ್ಮ ಹೆಸರು ಯೋಗೀಶ್ ಶಾಸ್ತ್ರಿಗಳಂತ, ತುರುವೇಕೆರೆಯಿಂದ ಬಂದಿರತಕ್ಕಂಥ, ತುಮಕೂರು ಡಿಸ್ಟ್ರಿಕ್ಟ್ ತುರುವೇಕೆರೆಯಿಂದ. ಹೇಮಾದ್ರಿ ಟೂರ್ಸ್ ಟ್ರಾವೆಲ್ಸ್ ಅವರು ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಅಂತ ಎಲ್ಲ ಕಡೆ ವಿಷಯಗಳು ಬರ್ತಾ ಇದ್ವು. ಹಾಗಾಗಿ ಒಂದ್ಸಲ ಹೇಮಾದ್ರಿ ಟೂರ್ಸ್ ಟ್ರಾವೆಲ್ಸ್ ಕಡೆಯಿಂದ ಹೋಗಿ ಬರೋಣ ಅಂತ ಹೇಳಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಮನೆಯ ಮಕ್ಕಳನ್ನ ಹೇಗೆ ಕರ್ಕೊಂಡು ಹೋಗ್ತಾರೋ ಆ ರೀತಿಯಾಗಿ ಪ್ರತಿಯೊಂದು ಕೂಡ ಏರ್ಪೋರ್ಟಿಂದ ಕೂಡ ಬೆಳಗ್ಗೆ ತಿಂಡಿ ಆಗಿರ್ಬೋದು, ನಾಷ್ಟಗಳಾಗಿರ್ಬೋದು, ಟೈಮ್ ಟೈಮ್ಗೆ ಕಾಫಿ, ಟೀ, ರೆಸ್ಟ್ ರೂಮ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಮುಂದೆ ನಿಂತು ಅವರೇ ಮಾಡಿಸ್ತಾರೆ ಇಷ್ಟೆಲ್ಲ ಕೂಡ. ನಾವು ಕೂಡ ಪ್ರಯಾಗ್ರಾಜ್ಗೆ ಬಂದಾಗ ತುಂಬ ಕ್ರೌಡ್ ಇತ್ತು. ತ್ರಿವೇಣಿ ಸಂಗಮಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಸೈಡಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಅವರು ಖುದ್ದಾಗಿ ಅವರೇನೆ ನಿಂತು ತ್ರಿವೇಣಿ ಸಂಗಮ ಹತ್ರ ಅವರೇ ಬೋಟಲ್ಲಿ ಕರ್ಕೊಂಡು ಹೋಗಿ ಸ್ನಾನಗಳನ್ನ ಮಾಡಿಸಿ, ಮತ್ತೆ ಬಸ್ ಹತ್ರ ಬಂದಾಗ ಬಿಸಿ ಬಿಸಿ ಊಟ, ನಮ್ಮ ಊಟ ಥರನೇ ಕರ್ನಾಟಕದ ಊಟ, ಅಲ್ಲಿಂದನೇ ಕೂಡ ಭಟ್ರುಗಳನ್ನ ಕರ್ಸ್ಕೊಂಡ್ಬರ್ತಾರೆ. ಎಲ್ರಿಗೂ ಕೂಡ ಒಂದ್ ದಿವಸ ರೊಟ್ಟಿ, ಚಪಾತಿ, ಪ್ರತಿಯೊಂದು ಮುದ್ದೆ ಆಗಿರ್ಬೋದು, ಶುಗರ್ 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 ಇರೋರಿಗೆ ಆ, ಇದು ಟೀ, ಕಾಫಿ ಟೀಗಳು, ಶುಗರ್ಲೆಸ್ ಟೀಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಬಹಳ ಅದ್ಭುತವಾಗಿ ನಡೆಸ್ಕೊಡ್ತಾರೆ. ಒಂದೊಮ್ಮೆ ಹೇಮಾದ್ರಿ ಟೂರ್ಸ್ ಕಡೆ ನೀವು ಒಂದ್ಸಲ ಟ್ರಿಪ್ ಬಂದು ನೋಡಿ, ಅದನ್ನ ಹೇಳೋಕ್ಕಾಗಲ್ಲ ನಾವು. ಬಟ್ ನಮಗಂತೂ ತುಂಬ ಸಫಿಷಿಯೆಂಟ್ ಅನಿಸ್ತು. ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಬಂದು ನನ್ನ ಜೊತೆ ಬಂದಿರ್ತಕ್ಕ ಗ್ರೂಪ್ಗಳು ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾರೆ. ಹಾಗೂ ಕೂಡ ಬೇರೆ ಟ್ರಾವೆಲ್ಸಲ್ಲಿ ದುಡ್ಡು ಕೊಡ್ಬೋದು, ದುಡ್ಡು ಎಲ್ಲರೂ ಕೂಡ ಕೊಡ್ಬೋದು, ಟ್ರಾವೆಲ್ಸ್ಗಳು ಸಿಗುತ್ತೆ. ಬಟ್ ಭಜನೆ ಭಜನೆ ಆಗಿರ್ಬೋದು, ಹಾಡುಗಳಾಗಿರ್ಬೋದು. ಮೊನ್ನೆ ಒಂದು ಬರ್ತಡೇ ಇತ್ತು, ಭಾಳ ಖುಷಿ ಆಯ್ತು. ಆ ಗ್ರೂಪ್ನಲ್ಲಿ ಹುಡುಕಿ ಯಾರ್ದಾರ ಬರ್ತಡೇಗಳಿದ್ರೆ ಅದಕ್ಕೊಂದು ಸೆಲೆಬ್ರೇಷನ್ ಮಾಡ್ತಾರೆ, ಸನ್ಮಾನಗಳನ್ನ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂತಾರೆ. ಭಾಳ ಖುಷಿ ಆಯಿತು. ಹೇಮಾದ್ರಿ ಟೂರ್ಸ್ ಟ್ರಾವೆಲ್ಸ್ಗಳಿಗೆ ನಾವು ಚಿರಋಣಿ ಆಗಿರ್ತೀವಿ. ತುಂಬ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನೀವು ಒಮ್ಮೆ ಮಗದೊಮ್ಮೆ ಬಂದು ಟ್ರಾವೆಲ್ಸ್ ಮಾಡ್ಬೇಕಂದ್ರೆ ಅವ್ರನ್ನ ಸಂಪರ್ಕಿಸಿ. ಧನ್ಯವಾದಗಳು.